ಜಗಳೂರು ತಾಲೂಕಿನ ಮೆದಗಿನಕೆರೆ ಗ್ರಾಮದಲ್ಲಿ ಶ್ರೀ ಹರಿಹರ ದುರ್ಗಮ್ಮ ದೇವಿ ದೇವಸ್ಥಾನ, ಶ್ರೀ ಉಡುಸಲಮ್ಮ ದೇವಿ ದೇವಸ್ಥಾನ ಮೂರ್ತಿಗಳ ಪ್ರತಿಷ್ಠಾಪನೆ, ಕಳಸಾರೋಹಣ ಮತ್ತು ಗ್ರಾಮದ ಕರಿಗಲ್ಲು ಸ್ಥಾಪನೆ ಕಣ್ವಕುಪ್ಪೆ ಗವಿಮಠ ಶ್ರೀ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಮನುಷ್ಯ ಸ್ವಾರ್ಥಕ್ಕಾಗಿ ಬದುಕದೆ ಎಲ್ಲರ ಒಳಿತಿಗಾಗಿ ಬದುಕಿದಲ್ಲಿ ಮಾತ್ರ ಮಾನವ ಜನ್ಮ ಸಾರ್ಥಕ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀಗಳು ಗಿಣ್ಣದ ಹಾಲಿನ ಮಹಾತ್ಮೆಯನ್ನು ತಿಳಿಸಿದರು. ರಾಜ್ಯ ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ ರಾಜ್ ಪಾಟೀಲ್ ಮಾತನಾಡಿ, ನಾವು ನಂಬಿದ ದೇವರು ಎಂದೂ ಕೈಬಿಡುವುದಿಲ್ಲ, ನಂಬಿಕೆ ಮುಖ್ಯ ಎಂದು ಹೇಳಿದರು.
ಹಾಲು, ಮೊಸರು, ತುಪ್ಪ ಅದನ್ನು ಎರುವಂಗಿಲ್ಲ. ಇವತ್ತಷ್ಟೇ ಆ ಪೂಜೆ ಆಗತ್ತೆ. ಇನ್ನು ಮೇಲೆ ಯಾವತ್ತಿದ್ರೂ ಗೀಬಿನ ಹಾಲು, ಗಿಣ್ಣದ ಹಾಲು ಅಂತ ಇರುತ್ತಲ್ಲ, ಕರು ಹಾಕಿದ ಮೇಲೆ, ಹಸು ಕರು ಹಾಕಿದ ಮೇಲೆ ಒಂದು 9 ದಿನದವರೆಗೆ ಅದನ್ನು ತಂದು ಎರಿಬಹುದು. ನಿತ್ಯ ಪೂಜೆ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ, ಪೂಜೆ ಮಾಡಿ.
ಸುದೀರ್ಘವಾಗಿ ನಿಜಗುಣ ಗುರುಗಳ ನುಡಿಮುತ್ತುಗಳು, ಪ್ರಾರಬ್ಧ ಕರ್ಮ, ಪಂಚಮಿ, ಕರಿಕಲ್ಲು ಸ್ಥಾಪನೆ ಮತ್ತು ಶಾಂತಿ ಧರ್ಮದ ಬಗ್ಗೆ ಆಶೀರ್ವಚನ ನೀಡಿದಂತ ಗುರುಗಳಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುವ ಮುಖಾಂತರ ಎಲ್ಲರೂ ಒಂದು ನಿಮಿಷ ಕೂತ್ಕೊಳ್ಳಿ.
ಕಾರ್ಯಕ್ರಮದ ನೇತೃತ್ವವನ್ನು ಲಕ್ಷ್ಮೀ ಬಸ್ ಮಾಲೀಕರಾದ ವೀರಣ್ಣ, ಕೋಳಿ ಫಾರಂ ಮಾಲೀಕರಾದ ಮಂಜುನಾಥ್, ದಾನೇಗೌಡರು ವೀರಣ್ಣ, ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಬಾಬಣ್ಣ, ಕಲ್ಲೇಶ್ವರ್ ಎಲೆಕ್ಟ್ರಿಕಲ್ ಮಾಲೀಕರಾದ ಪಂಪಣ್ಣ ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅರ್ಜುನ್, ಹನುಮಂತಪ್ಪ ವಹಿಸಿದ್ದರು. ರಾಜ್ಯ ಕೆಪಿಸಿಸಿ ಎಸ್ಟಿ ಘಟಕದ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್, ರಾಜ್ಯ ಕೆಪಿಸಿಸಿ ಎಸ್ಟಿ ಘಟಕದ ಅಧ್ಯಕ್ಷರಾದ ಪಾಲಯ್ಯ, ರಾಜ್ಯ ಕೆಪಿಸಿಸಿ ಸದಸ್ಯರಾದ ಕಲ್ಲೇಶರಾಜ್ ಪಟೇಲ್ ಅವರುಗಳು ಗ್ರಾಮಸ್ಥರೊಂದಿಗೆ ದೇವಸ್ಥಾನಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು.